ಶರಾವತಿ ಯೋಜನಾ ಪ್ರದೇಶ ಜೋಗ ಗೇರುಸೊಪ್ಪೆ ವ್ಯಾಪ್ತಿಯಲ್ಲಿ ಸರ್ಕಾರ ಯೋಜಿಸಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಉತ್ಪಾದನಾ ಯೋಜನೆ ಅವೈಜ್ಞಾನಿಕ ಮತ್ತು ಪರಿಸರಕ್ಕೆ ಮಾರಕ ಎಂದು ಮಲೆನಾಡು ರೈತರ ಹೋರಾಟ ಸಮಿತಿ ಅಧ್ಯಕ್ಷ ತೀ.ನ.ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದರು.
ಅದು ಅರಣ್ಯ ಜಮೀನಾಗೆ ಇದ್ದು ಈಗ ಕಂದಾಯ ಇಲಾಖೆಗೆ ಅದು ಟ್ರಾನ್ಸ್ಫರ್ ಆಗಬೇಕಾಗಿದೆ ಅಷ್ಟೇ. ರಿಲೀಸ್ ಆಗಿರೋದು ಐವತ್ತೊಂಬತ್ತರಿಂದ ಅರವತ್ನಾಲ್ಕರೊಳಗೆ ಆಗ್ಬಿಟ್ಟಿದೆ. ಈಗ ಅದು ಕಂದಾಯ ಇಲಾಖೆಗೆ ವರ್ಗಾವಣೆ ಆಗ್ಬೇಕು. ಅದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಫಾರೆಸ್ಟ್ ಕಾಯ್ದೆ ಬರೋದ್ರೊಳಗೆ, ಕಾನೂನು ಬರೋದ್ರೊಳಗೆ ಮುಳುಗಡೆಯವರಿಗೆ ಕೊಟ್ಟಿದ್ದು, ಇದಕ್ಕೆ ಯಾವುದು ಕೇಂದ್ರ ಸರ್ಕಾರದ ಅನುಮತಿ, ಕಾನೂನು ಅನ್ವಯಿಸಲ್ಲ ಅಂತ ರಾಜ್ಯ ಸರ್ಕಾರ ಆದೇಶ ಮಾಡಿದ್ರೆ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೇಂದ್ರದ ಅನುಮತಿ ತಗೊಳ್ಳದೆ ಇದು ಮಾಡ್ಯಾರೆ ಅಂತ ವಜಾ ಮಾಡ್ತಾರೆ. ಇಂಥ ನ್ಯಾಯಾಲಯ ಆದೇಶಗಳು ಇವತ್ತು ಹೊರಡಿಸ್ತಾರೆ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರೆ ಅನುಮತಿ ಕೊಡ್ರಿ ಅಂತ ಮುಳುಗಡೆ ವಿಚಾರದಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ರಿ ಅಂತಾರೆ. ಪರಿಸರ
ಸಾಗರದ ಪತ್ರಿಕಾ ಭವನದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರದ ಇಲಾಖೆಯಿಂದ ಹನ್ನೆರಡು ಸಾವಿರ ಮರಗಳನ್ನು ಕಡಿತಲೆ ಮಾಡಲು ಅನುಮತಿ ದೊರೆತು ಮರಗಳನ್ನು ಕಡಿದು ಸಾಗಿಸಲು ಏಜೆನ್ಸಿಯನ್ನ ಗುರುತಿಸಲು ಆದೇಶ ನೀಡಲಾಗಿದೆ ಎಂದರು. ರಾಜ್ಯ ಸರ್ಕಾರದ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ ಸರ್ಕಾರದ ವನ್ಯಜೀವಿ ಮಂಡಳಿ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ನೇತೃತ್ವದಲ್ಲಿ ಸಭೆ ನಡೆಸಿ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅನುಮತಿ ನೀಡಿರುವ ಅಧಿಕೃತ ದಾಖಲೆಯ ಪ್ರತಿ ಬಿಡುಗಡೆಗೊಳಿಸಿದರು. ಶಿವಮೊಗ್ಗದ ಲೋಕಸಭೆ ಸದಸ್ಯ ಬಿವೈ ರಾಘವೇಂದ್ರ ಅವರು ಕಳೆದ ಕೆಲವು ತಿಂಗಳ ಹಿಂದೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿದ್ರು. ಅವೈಜ್ಞಾನಿಕ ಯೋಜನೆ ಜಾರಿಗೆ ಬರಬಾರದು ಎಂದು ಹೇಳಿದ್ರು. ಆದರೆ ಇದುವರೆಗೂ ಅವರು ಗಟ್ಟಿಯಾಗಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ವಿರೋಧ ವ್ಯಕ್ತಪಡಿಸಲಿಲ್ಲ ಎಂದು ದೂರಿದರು.
ಸುರಂಗ ಮಾಡೋದಕ್ಕೆ ಕಿಲೋಮೀಟರ್ ಸುಮಾರು ರಸ್ತೆ ಮಾಡೋದು ಹನ್ನೆರಡು ಕಿಲೋಮೀಟರ್ ಶರಾವತಿ ಕಣಿವೆ ಒಳಗೆ ರಸ್ತೆ ಇದು, ಸುರಂಗದ ರಸ್ತೆ ಮತ್ತು ರಸ್ತೆ. ಆ ರಸ್ತೆ ಮಾಡಿ ಅಲ್ಲಿ ಪ್ರಾಣಿಗಳಿಗೆ ತೊಂದರೆ ಆಗ್ತಿದ್ದಂಗೆ ನೋಡ್ರಿ, ಜನ ಜಾಸ್ತಿ ವಾಸ ಹಾಕ್ಬಾರ್ದು, ಟೆಂಟ್ ಹಾಕ್ಬಾರ್ದು, ಇಂಥದನ್ನೆಲ್ಲ ಸುಮ್ಮನೆ ಕಣ್ಣೊರ್ಸೋದಂತ ಕಂಡೀಷನ್ ಹಾಕಿ ಆ, ಇವತ್ತು ಅನುಮತಿ ಕೊಡ್ತಾರೆ ಅಂದ್ರೆ ಇವತ್ತು ಈ ಸರ್ಕಾರ ಜನರ ಸರ್ಕಾರ ಅಲ್ಲ, ಇದು ಜನ ವಿರೋಧಿ ಸರ್ಕಾರನೇ ಇದು ಮಾಡಿರೋದು. ಜೊತೆಗೆ ಇದು ಒಂದೇ ಅಲ್ಲ, ಈಗ ಶೆಟ್ಟಿಹಳ್ಳಿ ಅಭಯಾರಣ್ಯ ಅಂತ ಶಿವಮೊಗ್ಗದಲ್ಲಿ ಇದೆ. ಅದು ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಹಂಗೆ ಬರ್ತದೆ, ಸಾಗ ಆಯನೂರ್ವರೆಗೂ ಬರ್ತದೆ. ಈ ನಮ್ಮ ಯಡಿಯೂರಪ್ಪನವ್ರ ಕಾಲೇಜ್ ಇದೆಯಲ್ಲ ಆ ಲೈನ್, ಆ ಲೈನಲ್ಲಿ ಇರೋದೆಲ್ಲ ಅಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ, ವನ್ಯಜೀವಿ ವಲಯದ್ದು ಜಾಗ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಸುಮಾರು ಮೂರ್ ಸಾವಿರ ಎಕರೆಗಿಂತ ಹೆಚ್ಚು ಜಾಗನ ಇವತ್ತು ಬಿಡೋದಕ್ಕೆ.
ಶರಾವತಿ ಸಂತ್ರಸ್ತರುಗಳಿಗೆ ಕಳೆದ ಆರು ದಶಕಗಳ ಹಿಂದೆ ಬಿಡುಗಡೆಯಾಗಿ ಕಾಯ್ದಿರಿಸಲಾಗಿರುವ ಭೂಮಿ ನೀಡಲು ಕೇಂದ್ರ ಸರ್ಕಾರ ಅನುಮತಿ ನೀಡುವಂತೆ ರಾಜ್ಯ ಸರ್ಕಾರ ಪತ್ರ ವ್ಯವಹಾರ ನಡೆಸಿದರೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತೆ ಸೂಚಿಸುತ್ತಾರೆ. ಆದರೆ ಮರಗಳ ಮಾರಣ ಹೋಮ ಮಾಡಿ ಅವೈಜ್ಞಾನಿಕ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಯಾವ ಕೋರ್ಟಿಗೂ ಹೋಗದೆ ಕೇಂದ್ರ ಸರ್ಕಾರದ ವನ್ಯಜೀವಿ ಮಂಡಳಿ ನೇರವಾಗಿ ಅನುಮತಿ ಕೊಡುತ್ತಿದೆ ಅಂದರೆ ರೈತರಿಗಿಂತ ವಿದ್ಯುತ್ ಯೋಜನೆಯೇ ಹೆಚ್ಚಾಯಿತೆ ಎಂದು ದೂರಿದರು. ಪ್ರಸ್ತುತ ಸೌರ ವಿದ್ಯುತ್, ವಾಯು ವಿದ್ಯುತ್, ಅಣು ವಿದ್ಯುತ್ ಅತಿ ಕಡಿಮೆ ದರಗಳಲ್ಲಿ ಉತ್ಪಾದನೆಯಾಗುವಂತಹ ತಂತ್ರಜ್ಞಾನ ಮುಂದುವರೆದಿರುವಾಗ ಪರಿಸರಕ್ಕೆ ಮಾರಕ ಜಲವಿದ್ಯುತ್ ಯೋಜನೆ ಯಾಕೆ ಅನುಷ್ಠಾನ ಮಾಡಬೇಕು ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತರುಗಳಾದ ವೀರೇಂದ್ರ, ರವಿಚಂದ್ರ, ನಾರಾಯಣ, ಚಿಕ್ಕಮತ್ತೂರು ಮಂಜಪ್ಪ, ಕೃಷ್ಣಪ್ಪ, ಅಶೋಕ, ಮಂಜುನಾಥ ಬೇಸೂರು ಮತ್ತಿತರರು ಉಪಸ್ಥಿತರಿದ್ದರು. Ravi, nine live news, Sagara.